ಮಾರಕಾಸ್ತ್ರಗಳಿಂದ ಕೊಚ್ಚಿ ಯುವಕನ ಕೊಲೆ. ಮರೆಪ್ಪ ತಂದೆ ಭೀಮರಾಯ ಕೊಲೆಯಾದ ಯುವಕ. ಕಲಬುರಗಿಯ ಹೀರಾಪುರ್ ಬಳಿ ನಡೆದ ಕೊಲೆ. ಜೇವರ್ಗಿ ತಾಲೂಕಿನ ಮೈನಾಳ್ ಗ್ರಾಮದ ಯುವಕ ಮರೆಪ್ಪ ಲಾರಿ ಚಾಲಕನಾಗಿದ್ದಾಗ ಮರೆಪ್ಪ ನಗರದ ಬಾಡಿಗೆ ರೂಮ್ ಮಾಡಿಕೊಂಡು ವಾಸವಾಗಿದ್ದ. ಅಕ್ಕನ ಮಗ ಉಮೇಶ್ ಜೊತೆ ಒಂದೇ ರೂಮಿನಲ್ಲಿದ್ದ ಮೃತ ಮರೆಪ್ಪ. ಸ್ಥಳಕ್ಕೆ ಅಶೋಕ್ ನಗರ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ. ಅಶೋಕ್ ನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ನನಗೆ ಹೇಳಕ್ಕೆ ಏನು ಬಾಯಿಲ್ದಾಗ ಆಗ್ಯದಲ್ಲ ಮರಪ್ಪ. ನಾ ಯಾರಿಗಂತ ತೋರಿಸ್ಬೇಕು ನನ್ನಪ್ಪ. ಯಾವುದು ಹುಚ್ಚಂದ್ರ ಹುಚ್ಚಿಲ್ಲ, ಶಾಣ ಶಾಣ ಇಲ್ಲ ಮರಪ್ಪ. ನಮಗೆ ಯಾವುದು ಗೊತ್ತಿದ್ರು ತಮ್ಮ, ನನಗೆ ಬಂದು ಹೆಂಗಾಯ್ತೇನೆ ಅವ್ವ. ಪುಣ್ಯ ಮಾಡಿದ್ರೆ ನಿಮ್ಮ ಚಿಂತೆ ನೋಡೋ ತಮ್ಮ.
ಈ ಕಡೆ ನೋಡಿ ಮಾತಾಡ್ರಿ. ಹಾಂ ರೀ.
ಏನಾಗ್ಯದ ಅಂತ ಹೇಳ್ಬೇಕ್ರಿ. ಇಲ್ಲಿ ಹೀರಪುರದಾಗ ಹಣ ಅಂತಾರ, ಏನು ಗಾಡಿ ನಡೆಸ್ತೀನಿ ಅಂತೇಳಿ ಬಂದಾನ. ನಾನು ಬಂದು ತಿಂಗಳಾಯ್ತು, ಫೋನ್ ಇಲ್ಲ ಅವ್ನ ಬಳಿ, ಏನೂ ಇಲ್ಲ, ಮಾತಾಡಿಲ್ಲ, ಕತೆ ಆಡಿಲ್ಲ.
ಹ್ಞೂ
ನಾ ಯಾವ್ದತ್ತು ಹೇಳ್ರಿ ಸರ, ನಾ ಯಾವ್ದತ್ತು ಬೀಳಲಿ. ಬಂದಾನ ಆಯ್ತು, ಇದು ಹೆಣನೇ ತೋರ್ಸ್ಯಾರ ನನಗೀಗ.
ಹ್ಞೂ
ಯಾರು ಯಾರಿಗೇನು ದುಶ್ಮನ್ ಇದ್ದೇನಂತೇಳ, ಯಾರಿಗೇನು ಕುಡ್ದು ಕುಡ್ದು ರಬ್ಬಟ್ ಮಾಡ್ಯಾನಂತೇಳ, ಆಕಿಂಗೆ ಹೊಡ್ದಾನಂತೇಳ, ಏನು ಮಾಡ್ಯಾನಂತ ನಾ ಏನು ಹೇಳ್ಬೇಕು ರೀ?
ಜರ ಗಪ್ಪ ರೀ. ಹಾಂ ರೀ.
ಏನೇ ಇಲ್ಲ, ಉತ್ತು ಮಕ್ಕಳು ಉತ್ತು ಮಕ್ಳಿಗೆ ಹಿಂಗೆ ಮಾಡ್ಯಾರ. ಮತ್ತು ಯಾರ ಮನ್ಸಿನಾಗ ಇಟ್ಟು ಏನೇನು ಮಾಡ್ರೋ, ಮತ್ತು ಯಾರ ದೇವ್ರಿಗೋ ಗೊತ್ತು, ಯಾರು ಕುಡಿಸ್ಯಾರೋ, ಯಾರು ಏನೇನು ಮಾಡ್ಯಾರೋ.
ಅವ ಯಾರ ಸಂಗಡ ಜಗಳ ಆಡ್ತಿದ್ದಿಲ್ಲ,
ಹಾಂ,
ನಿಂದ್ರಿ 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 ನಿಂದ್ರಿ.
ಏನಿಲ್ಲ.
ಇದು
ಇಟ್ಟು ರಂಬಟ್ಟು ಮಾಡಿ ನನ್ನ ಮಗನ ಜೀವ ತೊಗೊಂಡಾರ. ಈ ಜೀವ ಸಿಗ್ತದೇನ್ರಿ ನನಗೆ? ಜೀವ ಏನು ಕೊಟ್ಟರು ಸಿಗ್ತದೆ ನನಗೆ ಹೇಳ್ರಿ.
ಯಾವ ಊರಮ್ಮ ನಿಮ್ಮದು?
ಮೈನಾಳ್.
ಮೈನಾಳ.
ಮೈನಾಳ. ಇಲ್ಲಿ ಹಿರಾಪುರದಾಗ ಎದಕ್ಕೆ ಬಂದಿರೋರು?
ಗಾಡಿ ನಡೆಸ್ತೀನಂತ ಕೆಲ್ಸಕ್ಕೆ, ಗಾಡಿ ಜೀಪ್ ಏನೋ ನಡೆಸ್ತೀನಿ ಅಂತೇಳಿ ಬಂದಾನ ರೀ.
ಯಾವ್ದು ಗಾಡಿ? ಹಾಂ, ಎಷ್ಟು ದಿನ ಆಯ್ತು ಬಂದು?
ನಾಗರಂಶಿಗೆ ಅಲ್ಲೇ ಇದೀನಿ ರೀ, ನಾಗರಂಶಿ ಮಾಡಿ ಈ ಕಡೆ ಬಂದಾನ ರೀ.
ಹಾಂ,
ನಾಗರಂಶಿ ಮಾಡಿ ಈ ಕಡೆ ಬಂದ, ಈ ಕಡೆ ಹಣ ರೀ. ಮತ್ತು ಏನು ಜೀಬೇ ನಡ್ಸ್ಲತ್ತಾನೋ ಮತ್ತೊಂದು ಕೆಲಸ ಮಾಡ್ಲತ್ತಾನಪ್ಪ. ಫೋನ್ ಬಿ ಇಲ್ಲ, ನಾ ಕೇಳಿ ಭೀ ಕೇಳಿಲ್ಲ, ನನಗೆ ಹಚ್ಚಿಲ್ಲ.
ಯಾರ ಬಲ್ಲಿ ಬಂದಾರ ಅಂತ ಹೇಳ್ಯಾರ?
ಹೋಗ್ಯದ ಮಗ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಇದೇ ಹೇಳಾರ್ರಿ. ಭೇಟಿಯಾಗಿದ್ದೀನಿ, ಕಲ್ಲಿದ್ದೀನಿ, ಕಿಲ್ಲಿದ್ದೀನಿ, ನನಗೆ ಇದೇ ಹೇಳಾರ್ರಿ.
ಹ್ಞೂ
ಠಿಕಾಣಿ ಭೀ ಹೇಳಿಲ್ಲ ನನಗೆ.
ಹ್ಞೂ
ಮೈ ಎಲ್ಲ ಕಿರಲಾಕ ಮಾಡಿ ಉಳ್ಳಾಕ ಹೋಗ್ಯಾರ, ಎಲ್ಲ ಮಾಡಿ ಉಳ್ಳಾಕತ್ತ ನಾ ಕೂತೀನಿ. ಈಗ ಆಯ್ತೇ ಜೀವ ಹೋದ ಮ್ಯಾಕ ನನಗಿದು ಬಂದು ಬಂದ್ಬಿಟ್ಟ ಸುದ್ದಿ ಯಾರಿಗತ್ತ ನಾ ಹೇಳಿ ಯಾರಿಗತ್ತ ಹಿಡೀಲಿ.
ಇಲ್ಲ, ಅವ್ರು ಒಬ್ಬರೇ ಬಂದರು ಮತ್ತೆ ಅವ್ರ ಮನ್ಯಾಗ ಅವ್ರ ಸಂಗಟ ಇದ್ದರು?
ಯಾರೂ ಬಂದಿಲ್ಲ ರೀ, ಒಬ್ಬನೇ ಬಂದಾನ.
ಮದುವೆ ಆಗ್ಯದೇನು ರೀ?
ಮನೆದು ಇನ್ನು ಆಗಿಲ್ರಿಯಪ್ಪ, ಸಣ್ಣ ಅಣ್ಣ ರೀ.
ಇನ್ನೂ ಆಗಿಲ್ಲ, ಸಣ್ಣವನ.
ಈ ವರ್ಷ ಮಾಡ ಬಂದಿದ್ರು ಯಪ್ಪ, ಒಬ್ಬನೇ ಆಗ್ಯಾದ್ರಿ ಅಪ್ಪ. ಇನ್ನು ಇಬ್ಬರು ಲಗ್ನ ಆಗಾರ ಅಂದಿದ್ರು ಯಪ್ಪ.
ಇಲ್ಲಮ್ಮ, ಈಗ ಅಂದ್ರೆ ಯಾರ ಸಂಗಟ ಏನ್ರಿ ಜಗಳ ಜೂಟಿ?
ಏನು ಜಗಳ ಇಲ್ಲ ಜೂಟಿ ಇಲ್ಲ ನೋಡ್ರಿ ಅಪ್ಪ.
ಏನು ಕುಡಿತೀರೇನು?
ಮನೇಲಿ ಚಲೋನೇ ಬಂದಾನೆಪ್ಪ. ಇಲ್ಲಿ ಏನು ಬೆದ್ಮಸಗಿರಿ ಮಂದಿ ಏನು ಮಾಡ್ಯಾರೇನೋರು ಯಪ್ಪ.
ಈಗ ಯಾರು ಹೊಡೆದಾರ ಏನೂ ಗೊತ್ತಾಗಿಲ್ಲ ನಿಮ್ಗೆ? ಯಾರ ಮ್ಯಾಗ ಸಂಶಯ ಅದ ಏನ್ರಿ?
ಇಲ್ಲಿ ಯಾರ ಮ್ಯಾಗ ಶೌಚ ತಿಳಿಲ್ರಿ. ನಾನು ಇಲ್ಲ ಇದ್ದೀವಿ ರೀ, ಇಲ್ಲ ಇಲ್ಲಿ ಇಲ್ಲ ಏನು ಇಲ್ಲ. ನೋಡಿ ಭೀ ನೋಡಿಲ್ರಿ. ನೋಡಿದ್ರ ನಾ ಮನುಷ್ಯ ಗುರ್ತು ಹಿಡ್ದ್ರನ ಕಿಂತವ್ರ ಮ್ಯಾಗ.
ಅಲ್ಲಲ್ಲ, ಈಗ ನಿಮ್ಮ ಮಗ ಯಾರ ಸಂಗಟ ಜಗಳ ಆಡಿದ್ದು ಅಥವಾ ಏನ್ರಿ ಹಿಂಗೆ ಹಳಿ ಹಳಿ ನೆನಪಿತ್ತು?
ಏನು ಹೇಳಿಲ್ಲ ರೀ, ಫೋನ್ ಮಾಡಿಲ್ಲ. ತಿಂಗಳಾಯ್ತು ಬಂದು ನನಗೇನು ಹೇಳಿಲ್ಲ ರೀ. ಅವ್ರ ಸಮಸ್ಯೆನೇ ಹೇಳಿಲ್ಲ ಏನು ಇಲ್ಲ. ನಿನ್ನೆ ನಾ ಹಂಗೆ ಏನು ಕೆಣಕಿದ್ರೆ ಜರ ಫೋನ್ ಮಾಡಿದ್ರೆ ನಾ ಬರ್ತಿದ್ದ. ನನಗೇನು ಗೊತ್ತಿಲ್ಲ. ಮಗ ಮಾಡುಳಕ್ಕು ಏನಂತ ನಾ ಕೂತೀನಿ. ಈಗ ಏನು ಕಲಸ ಆದ್ಮ್ಯಾಕ ನನಗೆ ಹೇಳ್ಯಾರ, ಅದು ಮಾತು ಕಲಸಾಗ್ಯಾನಂತ ಹೇಳಿಲ್ಲ. ದವಾಖಾನಿಗೆ ಹಾಕ್ಯಾರ ಬಾ ಯಾವ ಅಂತ ಹೇಳ್ಯಾರ. ನಾ ಮಗ ರೀ ಅಂಜ್ತಾಳ ಮೈನ್ ಸ ಎದೆ ಹೊಡಿತಾಳ ಅಂತೇಳಿ.
ಯಾರು ಹೇಳ್ಯಾರ ನಿಮಗೆ? ಅವ್ರ ಅಣ್ಣ ದೊಡ್ಡವರು.
ಹಾಂ, ಅವ್ರು ಅನ್ರಿ ಕಿಮ್ ಬಾರ್ಯವ ದವಾಖಾನಿಗೆ ಹಾಕ್ಯಾರ ತಮ್ಮಗ, ನೀ ಬಾ ಅಂತ ಹೇಳ್ದನು.
ಹ್ಞೂ
ನನ್ನ ನಾ ಸುಮ್ಮ ಬರಂಗೆ ಬಂದ.
ಹ್ಞೂ
ಇಲ್ಲಿ ಬರ್ತಾನ ಇಂಥ ದುಳಿ ಆಗ್ಯದಪ್ಪ. ನಾ ಯಾರಿಗಂತೇವ್ರೋ ಯಪ್ಪ, ನೀವೇ ಹಿಡಿದು ಕೊಡ್ಬೇಕು ನೋಡ್ರೋ ಯಪ್ಪ, ನೀವೇ ಶಿಕ್ಷೆ ಮಾಡಬೇಕು ನೋಡ್ರೋ ಯಪ್ಪ.
ಅಲ್ಲ, ಈಗ ಈಗ ನಿಮ್ಮ ಹೆಸರು ಹೇಳಮ್ಮ.
ನಾವು ಮಾಡೋಣರೋ ಯಪ್ಪ.
ಜಗಮ್ಮ. ನಿಮ್ಮ ಹೆಸರು ಹೇಳಮ್ಮ.
ಜಗದೇ ಅದ ರೀ, ಜಗದೇ ಅದ ರೀ, ಜಗದೇ.
ನಿಮ್ಮ ಹುಡುಗನ ಹೆಸರು?
ಮೈಸ ಸತ್ತಂದ್ರಿ ಮರ್ಲಿಂಗ ಅದ ರೀ.
ಹಾಂ ರೀ. ಮರ್ಲಿಂಗ್.
ಹ್ಞೂ ವಯಸ್ಸು ಇಪ್ಪತ್ತು ನಡ್ದಿರ್ಬೇಕು ರೀ.
ವಯಸ್ಸು ಎಷ್ಟು ರೀ? ಇಪ್ಪತ್ತು, ಸಣ್ಣ ವಯಸ್ಸು.
ಹ್ಞೂ
ಯಾರ ಮ್ಯಾಗೂ ಅನುಮಾನದ ಏನೂ ಇಲ್ಲ, ಯಾರ ಸಂಗಡ ಜಗಳ ಜೂಟಿ ಅದು ಏನಿಲ್ಲ.
ಏನು ಇಲ್ಲ, ಏನು ಇಲ್ರಿ ಅಪ್ಪ. ನಾ ಏನಾರಿ ಕದ ಹೇಳೋದು ನೋಡ್ರಿ, ನೀವೇ ಹಿಡಿದು
ಮತ್ತು ಎದ್ರ ಸಲ ಕೊಡಿದ್ರು ಏನದು?
ನಮ್ಗೆ ಗೊತ್ತಿದ್ದಿಲ್ಲ ರೀ ಎದ್ರ.
ಕೊಡೋದು ಈಗ. ಯಾವ್ದ್ರ ಕಾಲಾಗ ಹೊಡೆದಾರೋ ಏನಾಗ್ಯದೋ ಅದು ನಮ್ಮ ಸಮಸ್ಯೆ ಬೇಕನ್ನೋದು. ಕಿದರ್ಕ ಒಂದು ಹುಡುಗಿಗ ನಾ ಕೆಣಕಿದ್ನಂದ್ರೆ ಹುಡುಗಿಗೆ ಅವನಿಗೆ ಇಬ್ರಿಗೆ ಕೆಲಸ ಮಾಡೋದಿತ್ತು ಒಂದು ಮಾತು.
ಹಾಂ,
ಇಲ್ಲ ತಂದ್ರೆ ನಿಮ್ಮ ಅಂಥವ್ರಿಗೆ ಒಪ್ಪಿಸ್ತಾರೆ, ನೀವೇನೋ ಮಾಡ್ತಿದ್ರಿ. ಹಾಂ, ಮ ಎದ್ರ ಕಾಲಾಗ ಹೊಡೆದ್ರು ಯಾಕೆ ಇದು ಜ.
ಆಯ್ತು. ಈಗ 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 ಯಾವ ರೀತಿ?